ನೀವು ನೋಡ್ತಿದ್ದೀರಾ Sagar Update channel. ಇವತ್ತಿನ ವಿಡಿಯೋದಲ್ಲಿ 2023-24ನೇ ಸಾಲಿನಲ್ಲಿ ಯಾರೆಲ್ಲ ಹೊಸ voter ID ಕಾರ್ಡಿಗೆ ಅಂದರೆ ಮತದಾರರ ಗುರುತಿನ ಚೀಟಿಗೆ ಅರ್ಜಿನ ಸಲ್ಲಿಸಿದ್ದೀರಾ ಅಂಥವ್ರದ್ದು ಹೊಸ ಲಿಸ್ಟ್ ಅಂದರೆ ಮತದಾರರ ಗುರುತಿನ ಚೀಟಿಯ ಹೊಸ ಲಿಸ್ಟ್ ಬಿಡುಗಡೆ ಆಗಿದೆ. ಅದರಲ್ಲಿ ನಿಮ್ಮ ಹೆಸರು ಇದೇನೇ ಇಲ್ವಂತ ನಿಮ್ಮ ಫೋನ್ ಮೂಲಕನೇ ಹೇಗೆ ಚೆಕ್ ಮಾಡ್ಕೋಬಹುದಂತ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಫಸ್ಟು ನಿಮ್ಮ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರಲ್ಲಿ CEO.Karnataka ಅಂತ ಸರ್ಚ್ ಮಾಡಿ. ನಂತರ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಹಂಗೆ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬಂದರೆ ಇಲ್ಲಿ ನೋಡ್ಕೋಬೋದು, ಕರ್ನಾಟಕ ಸರ್ಕಾರ ಡಿಸ್ಟ್ರಿಕ್ಟ್ ಲಿಸ್ಟ್ ಅಂತ ಇದೆ ಅಲ್ವಾ, ಜಿಲ್ಲೆಯ ಲಿಸ್ಟ್ ಅಂತ ಈ ಫಸ್ಟ್ನೇ ವೆಬ್ಸೈಟ್ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, 2023ರ ಅಂತಿಮ ಮತದಾರರ ಪಟ್ಟಿ ವಿಧಾನಸಭೆ ಕ್ಷೇತ್ರಗಳ ಹೆಸರುಗಳ ಪಟ್ಟಿಯನ್ನು ವೀಕ್ಷಿಸಲು ಜಿಲ್ಲೆಯ ಹೆಸರಿನ ಮೇಲೆ ಕ್ಲಿಕ್ ಮಾಡಿ ಅಂತ ಇದೆಯಲ್ವಾ, ಅಂದರೆ ಇಲ್ಲಿ ನಿಮ್ಮ ಜಿಲ್ಲೆ ಶೋ ಆಗ್ತಿದೆ. ಈಗ ನಿಮ್ಮ ಲಿಸ್ಟು ನೋಡಬೇಕು ಅಂತಂದರೆ, ನಿಮ್ಮ ಮತದಾರರ ಗುರುತಿನ ಚೀಟಿಯ ಲಿಸ್ಟ್ ನೋಡಬೇಕು ಅಂತಂದರೆ ನಿಮ್ಮ ಜಿಲ್ಲೆ ಯಾವುದೈತೆ, ನೀವು ಯಾವ ಜಿಲ್ಲೆನವರು ಅಂತ ಕೇಳುತ್ತೆ ಅಲ್ಲಿ. ಫಸ್ಟು ನಿಮ್ಮ ಜಿಲ್ಲೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೀವು ನಿಮ್ಮ ಮತಕ್ಷೇತ್ರ ಯಾವ್ದು ಬರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಇಲ್ಲಿ ಪೋಲಿಂಗ್ ಸ್ಟೇಷನ್ ನೇಮ್ ಅಂತ ಬರುತ್ತೆ. ನಿಮ್ಮ ಮತಕ್ಷೇತ್ರ ಅಂದರೆ ನಿಮ್ಮ ಊರಲ್ಲಿ ನಿಮ್ಮ ಯಾವ ಶಾಲೆಯಲ್ಲಿ ನೀವು ವೋಟ್ ಮಾಡ್ತಾ ಇರ್ತೀರಲ್ವ, ಅದ್ರದ್ದು ಇಲ್ಲಿ ನಿಮ್ಮ ಊರ್ದು ಶೋ ಆಗುತ್ತೆ. ನಂತರ ನೋಡ್ಕೋಬೋದು, ಈಗ ನಾನು ಒಂದು ಊರಿಂದು ತಿಳಿಸ್ಕೊಡ್ತೀನಿ. ಈಗ ಇಲ್ಲಿ MR ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಇಲ್ಲಿ ಕ್ಯಾಪ್ಚನ ಕೇಳುತ್ತೆ ಅದು. ಇಲ್ಲಿ ಕ್ಯಾಪ್ಚ ಯಾವ ರೀತಿ ಐತೆ ಅದೇ ಥರನೇ ಕರೆಕ್ಟಾಗಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದರೆ ಇಲ್ಲಿ ಅದು ಓಪನ್ ಆಗುತ್ತೆ. ಈಗ ತೋರಿಸ್ಕೊಡ್ತೀನಿ. ಇಲ್ಲಿ ಕ್ಯಾಪ್ಚನ ಎಂಟರ್ ಮಾಡಿದ ನಂತರ ಇಲ್ಲಿ ಡೌನ್ಲೋಡ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಓಪನ್ ಅಂತ ಬರುತ್ತೆ, ಅದು ಡೌನ್ಲೋಡ್ ಆಗುತ್ತೆ. ಈಗ ತಿಳಿಸ್ಕೊಡ್ತೀನಿ. ಓಪನ್ ಮೇಲೆ ಕ್ಲಿಕ್ ಆಗ್ತಿದೆ. ಈಗ ಮತದಾರರ ಪಟ್ಟಿ 2024ರ SN Karnataka ಅಂತ ಬಂತು. ಹಾಗೆ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ನಿಮ್ಮ ಊರಿನ ಲಿಸ್ಟು, ಎಷ್ಟೆಷ್ಟು ಪುರುಷರಿದ್ದಾರೆ ಮತ್ತು ಎಷ್ಟು ಪುರುಷರಿದ್ದಾರೆ ಮತ್ತು ಮಹಿಳೆಯರಿದ್ದಾರೆ ಮತ್ತು ಒಟ್ಟು ಮತಗಳೆಷ್ಟು ನಿಮ್ಮೂರಿಂದು, ನಿಮ್ಮೂರು ಸ್ಕೂಲ್ದು ಇಲ್ಲಿ ಫೋಟೋನು ಶೋ ಆಗುತ್ತೆ, ಮ್ಯಾಪ್ ಶೋ ಆಗುತ್ತೆ. ನಂತರ ನೋಡ್ಕೋಬೋದು, ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಅದು ಎಲ್ಲನೂ ಶೋ ಆಗುತ್ತೆ. ನಂತರ ನೋಡ್ಕೋಬೋದು, ಇಲ್ಲಿ ಹಂಗೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಎಲ್ಲ ಲಿಸ್ಟು ಇಲ್ಲಿ ಶೋ ಆಗುತ್ತೆ. ಇದರಲ್ಲಿ ನಿಮ್ಮ ನೇಮ್ ಇದೇನೋ ಇಲ್ವಾ, ಮತ್ತು ಹೊಸ ಪಟ್ಟಿ ಹೊಸ ಲಿಸ್ಟ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಇದರಲ್ಲಿ ನಿಮ್ಮ ಹೆಸರು ಇದೇನೋ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದ್ದರೆ, ಈ ವಿಡಿಯೋ ನಿಮ್ಗೆ ಅನುಕೂಲ ಆಗಿದ್ದರೆ, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.